ಈ ಪ್ಯಾಕೆಟಲ್ಲಿ ಸಿಗೋ ಫ್ರೂಟ್ ಜ್ಯೂಸ್ಗಳು, ಇನ್ಸ್ಟಂಟ್ ಜ್ಯೂಸ್ ಪೌಡರು, ಇದ್ರೊಳಗೆಲ್ಲ ಎಷ್ಟು ಕೆಮಿಕಲ್ಸ್ ಇರ್ತಾವಂತ ಹೇಳಿ ನಾನು ಹೊಸದಾಗಿ ಹೇಳಬೇಕಾಗಿಲ್ಲ. ಇಂಟರ್ನೆಟ್ನಾಗ ಎಲ್ಲ ಕಡೆ ಅದೇ ತೋರ್ಸಕತ್ತಾರ. ಆದ್ರೆ ಬಿಸ್ಲಾಗ ಅಡ್ಡಾಡಿ ಬಂದ ಕೂಡಲೇ ಜ್ಯೂಸ್ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ ಅಂತಂದು ಅಂದರೆ ಈ ಥರ ಕ್ರಷ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಒಂದು ಎರಡು ನಿಮಿಷದೊಳಗೆ ಆರಾಮಾಗಿ ಜ್ಯೂಸ್ ರೆಡಿ ಆಗಿಬಿಡುತ್ತೆ. ಇವತ್ತು ಈ ಆಮ್ ಪನ್ನ ಅಥವಾ ಮಾವಿನಕಾಯಿ ಪಾನ್ಕದ್ದು ಕ್ರಷ್ ಹೆಂಗೆ ಮಾಡಿ ಇಟ್ಕೊಳ್ಳೋದು ಅಂಥೇಳಿ ನೋಡೋಣ. ಇದನ್ನೊಂದು ಆರು ತಿಂಗಳು ಆರಾಮಾಗಿ ನೀವು ಫ್ರಿಜ್ನಾಗ ಇಟ್ಕೋಬೋದು, ಏನೂ ಆಗಂಗಿಲ್ಲ. ಫ್ರೀಝರಲ್ಲಿ ಇಟ್ಕೊಂಡ್ರೆ ಇನ್ನೂ ಹೆಚ್ಚು ದಿನವೇ ಇಟ್ಕೋಬೋದು. ಇದು ರುಚಿ ಇರೋದ್ರ ಜೊತೆ ಜೊತೆಗೇನೆ ಡೈಜೆಷನ್ಗೂ ಭಾಳ ಒಳ್ಳೆಯದು. ಹಾಗಂದ್ರೆ ಯಾಕೆ ತಡ ಮಾಡೋದು, ಬರ್ರಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡಿಬಿಡೋಣ. ಒಂದಷ್ಟು ಮಾವಿನಕಾಯಿ ತೊಗೊಂಡು ನೀಟಾಗಿ ವಾಶ್ ಮಾಡ್ಕೊಳಕತ್ತೀನಿ. ಆದಷ್ಟು ಹುಳಿ ಇರೋ ಮಾವಿನಕಾಯಿನ ತೊಗೊಳ್ರಿ, ಅಂದ್ರೆ ಜ್ಯೂಸಿಂದ ಟೇಸ್ಟ್ ಭಾಳ ಚಲೋ ಬರುತ್ತೆ. ಒಂದು ಮೂರು ಮಾವಿನಕಾಯಿ ತೊಗೊಂಡಿನಿ ನಾನು. ಮೂರು ಮಾವಿನಕಾಯಿಗೆ ಅಂದಾಜು ಮುನ್ನೂರ ಐವತ್ತು ಗ್ರಾಮ್ನಷ್ಟು ಸಕ್ಕರೆ ಬೇಕಾಗುತ್ತೆ, ಅಂದರೆ ಒಂದೂವರೆ ಕಪ್ ಅಂತಂದು ಹೇಳ್ಬೋದು. ಇದಕ್ಕೆ ಒಂದು ಎರಡು ಇಂಚ್ನಷ್ಟು ಶುಂಠಿ ತೊಗೊಂಡಿನಿ, ಹಸಿ ಶುಂಠಿ ಅಲ್ಲ ಅಂಥೇಳಿ ಅಂತೀವಿ ನಾವು. ಎರಡ್ರದ್ದು ನೀಟಾಗಿ ಸಿಪ್ಪೆ ತೆಕ್ಕೊಂಡು ಬಿಡಬೇಕು. ಸಿಪ್ಪೆ ತೆಕ್ಕೊಳ್ಳೋಕ್ಕಿಂತ ಮುಂಚೆ ನೀಟಾಗಿ ಒರೆಸಿ ಒಣಗಿಸ್ಕೋಬೇಕು. ಗಾಳಿ ಒಳಗೆ ನೀರಿನ ಅಂಶ ಇರಬಾರ್ದು. ಈ ಹಸಿ ಶುಂಠಿದು ಸಿಪ್ಪೆ ತೆಗಿಯೋಕ್ಕೆ ನಾನು ಸ್ಪೂನ್ ಯೂಸ್ ಮಾಡಿರ್ತೀನಿ. ಪೀಲರ್ಲಿ ಸಿಪ್ಪೆ ತೆಗೆದ್ರೆ ಭಾಳ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಶಾರ್ಪ್ ಇರೋ ಸ್ಪೂನಿಂದ ತೆಗೆದ್ರೆ ತೆಳ್ಳಗೆ ಸಿಪ್ಪೆ ಹೋಗುತ್ತೆ, ಹಾಗೇ ನಮ್ಗೆ ಶುಂಠಿನೂ ವೇಸ್ಟ್ ಆಗಂಗಿಲ್ಲ. ಮಾವಿನಕಾಯಿನ ಪೀಸಸ್ ಕಟ್ ಮಾಡ್ಕೊಳಕತ್ತೀನಿ. ಗೊಪ್ಪ ನೀಟಾಗಿ ಗೊಪ್ಪದ ಸುತ್ತದೆಲ್ಲ ತೆಕ್ಕೋಬೇಕಂತೇನಿಲ್ಲ, ಗೊಪ್ಪನೂ ಇಡೀದಾಗಿ ಬೇಯಿಸ್ಕೊಂಡು ಆಮೇಲೆ ನಾವು ಪಲ್ಪ್ ತೆಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನೀವು ಸಿಪ್ಪೆ ಸಮೇತ ಬೇಯಿಸ್ಕೋತೀನಿ ಅಂದ್ರೆ ಹಾಗೂ ಬೇಯಿಸ್ಕೊಂಡು ಆಮೇಲೆ ಪಲ್ಪ್ ತೆಗೆಯುವಾಗ ಸಿಪ್ಪೆನ ಬಿಟ್ಟು ಬಾಕಿದೆಲ್ಲ ಪಲ್ಪ್ ತೆಕ್ಕೋಬೇಕಾಗ್ತೈತಿ. ಬಟ್ ಇದು ಈಸಿ ವೇ, ಮೊದಲೇ ಸಿಪ್ಪೆ ತೆಕ್ಕೊಂಡು ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಜಾಸ್ತಿ ರಗಳೆ ಇರೋಂಗಿಲ್ಲ. ನೀಟಾಗಿ ಎಲ್ಲದು ಪಲ್ಪ್ ತೊಗೊಂಡು ಜಾರಿಗೆ ಹಾಕ್ಕೊಂಡು ಬಿಡ್ಬೋದು ನಾವು ಡೈರೆಕ್ಟಾಗಿ. ನಾನು ಬಳಸಿರೋ ಮಾವಿನಕಾಯಿ ಸ್ವಲ್ಪ ಯೆಲ್ಲೋ ಶೇಡ್ ಐತಿ, ನೀವು ಇದೇ ಥರದ ಬಳಸ್ಬೇಕಂತೇನಿಲ್ಲ, ನಿಮಗೆ ಯಾವ ಹುಳಿ ಮಾವಿನಕಾಯಿ ಸಿಗುತ್ತೋ ಅದನ್ನು ಬಳಸ್ಬೋದು. ಆದ್ರೆ ಕಾಯಿ ಇರಬೇಕಷ್ಟೇ, ಹಣ್ಣಾಗಿರಬಾರ್ದು. ಹಣ್ಣಾದರೆ ರುಚಿ ಬರೋಂಗಿಲ್ಲ. ಆದಷ್ಟು ಕಸಗಾಯಿ ಅಂತಾರಲ್ಲ ಅಂಥ ಮಾವಿನಕಾಯಿನೇ ತೊಗೊಳ್ರಿ. ಹೆಚ್ಕೊಂಡಿರೋ ಎಲ್ಲ ಮ್ಯಾಂಗೋ ಪೀಸಸ್ಸು, ಹಾಗೆ ಹೆಚ್ಕೊಂಡಿರೋ ಶುಂಠಿ ಮತ್ತು ಮಾವಿನಕಾಯಿ ಗೊಪ್ಪ ಎಲ್ಲ ಸೇರಿಸಿ ಒಂದು ಕುಕ್ಕರಲ್ಲಿ ಹಾಕಕತ್ತೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ನೀಟಾಗಿ ಬೆಂದಿರುತ್ತೆ ಮಾವಿನಕಾಯಿ ಎಲ್ಲನೂ.
ಅದು ತಣ್ಣಗಾಗೋಷ್ಟ್ರೊಳಗೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು ನಾವು. ಇದಕ್ಕೆ ಒಂದು ಜಾರ್ನಾಗ ಒಂದಷ್ಟು ಮೆಣಸು, ಒಂದು ಮೂರು ಏಲಕ್ಕಿ ಹಾಕ್ಕೊಂಡಿನಿ. ಇವು ಬಡೆ ಸೊಪ್ಪು ಹಾಕ್ಕೊಂಡಿನಿ ಒಂದು ಸ್ಪೂನ್ನಷ್ಟು, ಮತ್ತು ಒಂದು ಸ್ಪೂನ್ನಷ್ಟು ಜೀರಿಗೆನೂ ಹಾಕ್ಕೊಂಡಿನಿ. ಹಾಗೇನೆ ಬ್ಲ್ಯಾಕ್ ಸಾಲ್ಟ್, ಕರಿ ಉಪ್ಪು ಅಂತಾರಲ್ಲ, ಅದನ್ನು ಒಂದು ಸ್ಪೂನ್ನಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಹರಳುಪ್ಪು ಹಾಕ್ಕೊಂಡಿನಿ ಕೆಂಪುದು. ಹಾಗೇನೆ ಎಲ್ಲ ನೀಟಾಗಿ ಪುಡಿ ಆಗಲಿ ಅಂಥೇಳಿ ಒಂದು ಹಿಡಿಯಷ್ಟು ಸಕ್ಕರೆ ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ಆದಷ್ಟು ಸಣ್ಣಕ್ಕೆ ಪುಡಿ ಮಾಡ್ಕೋಬೇಕು, ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಮಾಡ್ಕೊಳ್ರಿ. ಅಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ನಮ್ಮ ಮಾವಿನಕಾಯ್ದು ವಿಷಲು ಇಳ್ದೈತಿ, ಎಲ್ಲ ತಣ್ಣಗೂ ಆಗ್ಯಾವು. ಆವಾಗಲೇ ಏನು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಮಸಾಲ, ಅದ್ರ ಜೊತೆಗೇನೆ ನಾವು ಒಂದು ಹಿಡಿಯಷ್ಟು ಪುದೀನ ಹಾಕ್ಕೊಳಕತ್ತೀನಿ ಇದ್ರ ಜೊತೆಗೆ. ಮೂರು ಮಾವಿನಕಾಯಿಗೆ ಇಷ್ಟು ಕ್ವಾಂಟಿಟಿ ಎಲ್ಲ ಕರೆಕ್ಟ್ ಆಗುತ್ತೆ. ನೀವೇನಾದರೂ ನಾಲ್ಕು ಐದು ತೊಗೊಂಡ್ರೆ ಸ್ವಲ್ಪ ಕ್ವಾಂಟಿಟಿ ಹೆಚ್ಚು ಮಾಡ್ಕೋಬೇಕಾಗ್ತೈತಿ. ಇದಕ್ಕೆ ಅವಾಗಲೇ ಬೇಯಿಸಿಟ್ಕೊಂಡಿರೋ ಮಾವಿನಕಾಯಿ ಇತ್ತಲ್ಲ, ಅದ್ರದ್ದು ಪಲ್ಪ್ ಎಲ್ಲನೂ ಹಾಕ್ಕೊಳಕತ್ತೀನಿ ನಾನು. ಆದರೆ ಇವಾಗೇ ಗ್ರೈಂಡ್ ಮಾಡಲ್ಲ, ಆಮೇಲೆ ಒಮ್ಮೆ ಸಕ್ಕರೆ ಎಲ್ಲ ಕರಗಿ ಪಾಕ ಆದಮೇಲೆ ಗ್ರೈಂಡ್ ಮಾಡ್ಕೊತೀನಿ. ನಾನಿಲ್ಲಿ ಎರಡು ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿನಿ, ಯಾಕಂದ್ರೆ ಮಾವಿನಕಾಯಿ ನಾನು ತೊಗೊಂಡಿದ್ದು ಭಾಳ ಹುಳಿ ಇದ್ವು. ಹಾಗಾಗಿ ಇದಕ್ಕೆ ನೀರು ಸಣ್ಣ ಅರ್ಧ ಅಥವಾ ಕಾಲು ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡು ಕುದಿಯೋಕೆ ಇಟ್ಕೊಳತ್ತೀನಿ ನಾನು. ಸಕ್ಕರೆ ಎಲ್ಲ ನೀಟಾಗಿ ಕರಗಿ ಒಂದು ಐದು ನಿಮಿಷ ಚಂದಕ್ಕೆ ಕುದಿ ಬರಬೇಕಿದು. ಒಂದೆಳೆ ಪಾಕ ಬಂದ್ರೂ ನಡೀತೈತಿ, ಪಾಕ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ. ನೀಟಾಗಿ ಐದು ನಿಮಿಷ ಸಕ್ಕರೆ ಎಲ್ಲ ಕರಗಿದ ಮೇಲೆ ಐದು ನಿಮಿಷ ಈ ಥರ ಕುದ್ರೆ ಸಾಕು. ಈ ಟೈಮಿಗೆ ಅವಾಗಲೇ ಜಾರಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾನು ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ತೀನಿ. ಮೊದಲು ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಟ್ರೆ ಪುದೀನ ಎಲ್ಲ ಒಂಚೂರು ಕಪ್ಪಗಾದಂಗೆ ಆಗುತ್ತೆ, ಜ್ಯೂಸಿನ ಕಲರ್ ಅಷ್ಟು ಚಂದ ಬರೋಂಗಿಲ್ಲ. ಹಾಗಾಗಿ ಪಾಕ ಕುದಿಯೋವಾಗನೇ ಇದನ್ನು ಗ್ರೈಂಡ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ರಿ ಇದಕ್ಕೆ. ಇದನ್ನು ಮತ್ತೆ ಇದಕ್ಕೆ ಪಾಕಕ್ಕೆಲ್ಲ ಹಾಕಿದ ಮೇಲೆ ಒಂದು ಹತ್ತು ನಿಮಿಷ ನೀಟಾಗಿ ಕುದಿಬೇಕಿದು. ಎಷ್ಟು ಚಲೋತ್ನಂಗೆ ಕುದೀತೈತೋ ಅಷ್ಟು ನಾವು ಇದನ್ನು ಜಾಸ್ತಿ ದಿನ ಸ್ಟೋರ್ ಮಾಡ್ಕೋಬೋದು. ಹಾಗಾಗಿ ನೀಟಾಗಿ ಕುದಿಸೋದು ಭಾಳ ಇಂಪಾರ್ಟೆಂಟು. ಇದು ನಾವು ಆಲ್ಮೋಸ್ಟ್ ಗುಳಂಬ ಮಾಡ್ತೀವಲ್ಲ ಮಾವಿನಕಾಯ್ದು ಹಾಗೇನೆ, ಬಟ್ ಇದಕ್ಕೆ ನಾವು ಪುದೀನ, ಉಪ್ಪು, ಖಾರ ಎಲ್ಲ ಹಾಕ್ತೀವಿ, ಉಪ್ಪು ಮೆಣಸು ಎಲ್ಲ ಹಾಕ್ತೀವಿ ಅಷ್ಟನ, ಮತ್ತೇನಿಲ್ಲ. ಸೊ ಇದು ಆರಿದ ಮೇಲೆ ನೀಟಾಗಿ ಇದನ್ನು ಒಂದು ಗ್ಲಾಸಿಂದ ಡಬ್ಬಿನೋ ಅಥವಾ ಪ್ಲಾಸ್ಟಿಕ್ ಡಬ್ಬಿಗೋ ಹಾಕಿ ಫ್ರಿಜ್ನಾಗ ನೀವು ಆರಾಮಾಗಿ ಸ್ಟೋರ್ ಮಾಡ್ಬೋದು. ಒಂದು ಗ್ಲಾಸ್ ಜ್ಯೂಸಿಗೆ ಸಣ್ಣ ಸ್ಪೂನ್ ಆದರೆ ಮೂರು ಸ್ಪೂನ್ ಕ್ರಷ್ ಹಿಡಿಯುತ್ತೆ, ದೊಡ್ಡ ಸ್ಪೂನ್ ಆದರೆ ಎರಡು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಜೊತೆಗೆ ಒಂದೆರಡು ಐಸ್ ಹಾಕಿದರೆ ಕುಡಿಯೋಕ್ಕಿನ್ನ ಟೇಸ್ಟಿ ಅನಿಸುತ್ತೆ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಏನಾದರೂ ಸಜೆಷನ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸ್ರಿ, ಮತ್ತು ಮುಂದಿನ ವೀಡಿಯೋದಾಗ ಇಂಪ್ರೂವ್ ಮಾಡ್ಕೊತೀನಂತೆ. ಮುಂದಿನ ವೀಡಿಯೋದಾಗ ಸಿಗೋಣಂತ, ಅಲ್ಲಿವರೆಗೂ ಬಾಯ್ ಬಾಯ್.